ಎರಡು ಸಾವಿರದ ಇಪ್ಪತ್ತೈದರ I P L ಸೀಸನ್ಗೆ ಮುನ್ನ ನಡೆಯುವ ಮೆಗಾ ಹರಾಜು ಡಿಸೆಂಬರ್ನಲ್ಲಿ ನಡೆಯಲಿದೆ. ಈ ಹರಾಜಿನಲ್ಲಿ ಬಿ ಸಿ ಸಿ ಐ ಪ್ರತಿ ತಂಡಕ್ಕೆ ಕನಿಷ್ಠ ಏಳು ಅಥವಾ ಎಂಟು ಆಟಗಾರರನ್ನು ಆಯ್ಕೆ ಮಾಡಲು ಅವಕಾಶ ನೀಡುತ್ತದೆ. ಹೀಗಾಗಿ ಆರ್ ಸಿ ಬಿ ಯಾವೆಲ್ಲ ಆಟಗಾರರನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಯಾವ ಆಟಗಾರರನ್ನು ಬಿಡುಗಡೆ ಮಾಡಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಆರ್ ಸಿ ಬಿಯು ವಿರಾಟ್ kohliರನ್ನು ಬಿಡುವ ಮಾತೇ ಇಲ್ಲ. kohliಯೂ ಸಹ ಆರ್ ಸಿ ಬಿ ತೊರೆಯುವುದಿಲ್ಲ ಎಂದು ಈ ಹಿಂದೆಯೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ರಿಟೈನ್ ಪ್ರಕ್ರಿಯೆಯಲ್ಲಿ ವಿರಾಟ್ kohli ಮೊದಲಿಗರಾಗಿದ್ದಾರೆ ಸ್ನೇಹಿತರೆ. ಎರಡನೆಯದಾಗಿ ಬೌಲರ್ ಆಗಿರುವಂತಹ ಮೊಹಮ್ಮದ್ ಸಿರಾಜ್ರನ್ನ ಆರ್ ಸಿ ಬಿ ಉಳಿಸಿಕೊಳ್ಳಲಿದೆ ಎನ್ನಲಾಗುತ್ತಿದೆ. ಮೂರನೆಯ ಪ್ಲೇಯರ್ ಆಗಿ ವಿದೇಶಿ ಆಟಗಾರನಾದ ವಿಲ್ ಜಾಕ್ರನ್ನ ಉಳಿಸಿಕೊಳ್ಳುವ ಬಗ್ಗೆ ಚರ್ಚೆ ನಡೆಯುತ್ತಿದೆ ಸ್ನೇಹಿತರೆ. ನಾಲ್ಕನೆಯದಾಗಿ ರಜತ್ ಪಟಿದಾರ ಇಲ್ಲ ಅನುಜ್ ರಾವತ್ರವರಿಗೆ ಅವಕಾಶ ಸಿಗುತ್ತದೆ ಎನ್ನಲಾಗುತ್ತಿದೆ. ದಿನೇಶ್ ಕಾರ್ತಿಕ್ ಈಗಾಗಲೇ ರಿಟೈರ್ಮೆಂಟ್ ಘೋಷಿಸಿದ್ದು I P L ಆಡುವುದಿಲ್ಲ ಸ್ನೇಹಿತರೆ. ಡುಪ್ಲೆಸಿಸ್ ಅವರು ತಮ್ಮ ವಯಸ್ಸಿನ ನಲವತ್ತು ವರ್ಷವನ್ನು ಪೂರ್ಣಗೊಳಿಸಿದ್ದು I P ಎಲ್ಲಲ್ಲಿ ಆಡೋದಾದರೆ ಆರ್ ಸಿ ಬಿ ಅವರನ್ನು ಕೈ ಬಿಡೋದಿಲ್ಲ. ಒಂದು ವೇಳೆ ಆಡಿದ್ರೆ ಆರ್ ಸಿ ಬಿ ಅವರನ್ನು ಸಹ ಉಳಿಸಿಕೊಳ್ಳುತ್ತೆ ಅನ್ನೋ ಮಾತು ಕೇಳಿ ಬರುತ್ತಿದೆ ಸ್ನೇಹಿತರೆ. ಆರ್ ಸಿ ಬಿ ಟೀಮಲ್ಲಿ ಯಾವ್ಯಾವ ಪ್ಲೇಯರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. Thank you.